ಈ ದಿನ ಏನು ಕಗ್ಗಲನತ್ತ ಗ್ರಾಮಕ್ಕೆ ನಮ್ಮೆಲ್ಲರ ಹಿರಿಯರು, ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ನಾರಾಯಣಸ್ವಾಮಣ್ಣವರು ಮತ್ತು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ಜಿಲ್ಲೆಯವರಾದಂಥ ನಾರಾಯಣಸ್ವಾಮಣ್ಣವರು, ಫಾರೆಸ್ಟ್ ಇಲಾಖೆಯವರು ಏನು ದೌರ್ಜನ್ಯ ಮಾಡ್ತಾ ಇದ್ರು ಅದನ್ನು ತಡೆಯುವಂಥ ಕೆಲಸ, ಮತ್ತು ಗೋಪಾಲಣ್ಣವ್ರ ಮೇಲೆ ಏನು ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ರು ಅದನ್ನು ಎದುರಿಸೋಂಥ ಕೆಲಸ ನಮ್ಮ ಹೆಣ್ಮಕ್ಳು ಮಾಡ್ತಾಯಿದ್ರು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಮತ್ತೆ ಆ ಹೆಣ್ಮಗಳು ಈಗ ಅವ್ರ ತಂದೆನ ಕಳ್ಕೊಂಡು ಅಧಿಕಾರಿಗಳು ಅವ್ರ ಹತ್ರ ನಡ್ಕೊಂಡಿರ್ತಕ್ಕಂಥ ರೀತಿ, ಅವ್ರ ಹತ್ರ ಬಳಸಿರ್ತಕ್ಕಂಥ ಪದಗಳು, ಇದ್ರ ಬಗ್ಗೆ ಎಲ್ಲ ಹೇಳಿದಾಗ ನಮಗೆಲ್ಲ ಒಂದು ಸ್ವಲ್ಪ ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು, ಇಂಥ ಸರ್ಕಾರ ಇಟ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವ್ರಿಗೆ ನಾಚಿಕೆ ಆಗ್ಬೇಕು. ಅವರು ಅಧಿಕಾರಿಗಳ ಹೆಣ್ಮಗಳ ಬಗ್ಗೆ ಮಾತಾಡಿರ್ತಕ್ಕಂಥವ್ರ ರೀತಿನ ಆ ಹೆಣ್ಮಗಳು ಹೇಳಿದಾಗ ಅವ್ರು ಒಂದಿನನೂ ಆ ಕೆಲಸದಲ್ಲಿ ಇರೋದಕ್ಕೆ ನಾಲಾಯಕು. ಅದಕ್ಕೋಸ್ಕರ ಹೆಣ್ಮಗಳಿಗೆ ವರಲಕ್ಷ್ಮಿ ನಮ್ಮ ಸಹೋದರಿಗೆ ಹೇಳಕ್ ಇಷ್ಟಪಡ್ತೀನಿ. ನಾರಾಯಣಸ್ವಾಮಣ್ಣವ್ರು ಹೇಳಿದ್ರು ನಾವು ನಿಮ್ಮ ಪರವಾಗಿರ್ತೀರಿ, ನಿಮ್ಮ ಪರವಾದಕ್ಕೆ ನಾ ಪರವಾಗಿ ನಾವು ಸಾಯೋದಕ್ಕೂ ರೆಡಿ ಇದ್ದೀರಿ. ಯಾವುದೇ ಕಾರಣಕ್ಕೂ ನಿಮ್ಮ ಜಮೀನುಗಳನ್ನ ಅವ್ರು ವಶಪಡಿಸ್ಕೊಳ್ಳೋದಕ್ಕೆ ನಾವು ಬಿಡೋದೇ ಇಲ್ಲ. ಯಾರ್ಯಾರು ಏನೇನು ನಿಮ್ಮ ವಿರುದ್ಧವಾಗಿ ಮಾತಾಡಿದ್ರೆ ಅದನ್ನ ನೀವು ನಿಸ್ಸಂಕೋಚವಾಗಿ ಅದನ್ನ ಒಂದು ಮನವಿಯನ್ನ ನಾರಾಯಣಸ್ವಾಮಣ್ಣವ್ರಿಗೆ ಕೊಟ್ಟು, ಈಗೇನು ಸೋಮವಾರದಿಂದ ಬೆಳಗಾವಿ ಅಧಿವೇಶನ ನಡೆಯುತ್ತೆ, ಅಧಿವೇಶನದಲ್ಲಿ ಒಂದು ಹೆಣ್ಮಕ್ಳಿಗೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ತರ್ಟಿ ತ್ರೀ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟು ಹೆಣ್ಮಕ್ಳಿಗೆ ಎಮ್ ಎಲ್ ಎಗಳಾಗಬೇಕು, ಎಂ ಪಿಗಳಾಗಬೇಕು ಅಂತ ಹೇಳಿ ಏನು ಕಾನೂನನ್ನ ತಂದಿದ್ದಾರೆ, ಅದು ತದ್ವಿರುದ್ಧವಾಗಿ ಈ ಹೆಣ್ಮಕ್ಳನ್ನ ಅವಮಾನ ಮಾಡೋಂಥದ್ದು, ಆ ಹೆಣ್ಮಕ್ಳಿಗೆ ಅವಮಾನ ಮಾಡೋಂಥ ರೀತಿಯಲ್ಲಿ ಮಾತಾಡಿದಾಗ ಅವ್ರ ತಂದೆ ಅದನ್ನ ಕೇಳಿಸ್ಕೊಂಡು ನಿಮ್ಮ ಮಗಳಿಗೆ ಇನ್ನೂ ತೊಂದರೆ ಕೊಡ್ತೀರಿ ಅಂತ ಹೇಳಿರೋದನ್ನ ಕೇಳಿಸ್ಕೊಂಡು ಅವ್ರ ಹಾರ್ಟ್ ಅಟ್ಯಾಕ್ ಆಗಿರೋ ತೀರೋಗಿರೋದನ್ನ ಇದನ್ನೆಲ್ಲ ನೋಡ್ತಾ ಇದ್ರೆ ಅವ್ರ ಮೇಲೆ ಮರ್ಡರ್ ಕೇಸೇ ಬುಕ್ ಮಾಡ್ಬೇಕು. ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಬರ್ತಾರೆ ಅಂತ ಗೊತ್ತಾಗಿನು ಈ ತಾಲೂಕಲ್ಲಿ ಇರ್ತಕ್ಕಂಥ ಆರ್ ಎಫ್ ಒ ಜ್ಯೋತಿ ಇರ್ಬೋದು, ಡಿ ಎಫ್ ಒ ಏಡ್ಕೊಂಡ್ಲು ಇರ್ಬೋದು, ಅವ್ರ ಜೊತೆಯಲ್ಲಿ ಏನೋ ಫಾರೆಸ್ಟ್ ಇವರೇ ಹುಟ್ಟಿಸ್ತಿರ್ತಾರ ನಡ್ಕೊಂತ ಇರ್ತಕ್ಕಂಥ ಕೆಲವು ಅಧಿಕಾರಿಗಳಿದ್ದಾರೆ, ಗಾರ್ಡ್ಸು. ನಿಮ್ಗೆ ಹೋಗ್ತಾ ಇದ್ರೆ ಏನು ಫಾರೆಸ್ಟನ್ನ, ತೋಟಗಳನ್ನ, ಗಿಡಗಳನ್ನ ಬೆಳೆಸಿರೋದನ್ನ ನೀವು ಹೋಗಿ ಡೆಮಾಲಿಷನ್ ಮಾಡಬಾರ್ದು ಅಂತ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲೇ ಆರ್ಡರ್ ಆಗಿದೆ. ನೀವು ಗಿಡ ನೆಡೋದಕ್ಕೆ ಬೇಕಾದಷ್ಟು ಜಾಗ ಇದೆ, ಆದ್ರೆ ಹಾಕಿರ್ತಕ್ಕಂಥ ಗಿಡಗಳನ್ನ ಲಕ್ಷಾಂತರ ಮಾವಿನ ಮರಗಳನ್ನ ಅರವತ್ತು ವರ್ಷ ಎಪ್ಪತ್ತು ವರ್ಷ ಉಳು KOLAR ಅಂದ್ರೆ ಬರಗಾಲ, ಒಂದೊಂದು ಗಿಡನು ಬೆಳೆಸೋದಕ್ಕೆ ಕುಂಟೆಯಿಂದ ಕೆರೆಯಿಂದ ಎಲ್ಲೆಲ್ಲಿಂದನೋ ಒಂದೊಂದು ಬಿಂದಿಗೆನೂ ನೀರು ತಗೊಂಡೋಗಿ ಅದನ್ನ ಮಕ್ಕಳ ತರ ಬೆಳೆಸಿರ್ತಕ್ಕಂಥ ಗಿಡಗಳನ್ನ ನಾಶ ಮಾಡಿದಿರಲ್ವಾ ನೀವು. ಫಾರೆಸ್ಟ್ ಅಧಿಕಾರಿಗಳಂತ ಹೇಳೋದಕ್ಕೆ ನನಗೇನು ಭಯ ಏನು ಬರ್ತಾ ಇಲ್ಲ. ನೀವು ಆ ಕೆಲಸದಲ್ಲಿ ಇರೋದಕ್ಕೂ ನಾಲಾಯಕು. ಕೂಡಲೇ ಕೇಂದ್ರ ಸರ್ಕಾರನೂ ಇಂಥ ಅಧಿಕಾರಿಗಳನ್ನ ವಾಪಸ್ ತಗೊಬೇಕು, ರಾಜ್ಯ ಸರ್ಕಾರನೂ ಈಶ್ವರ್ ಖಂಡ್ರೆ ಅವರು ಇಂಥ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಗಿಡ ನೆಡೋದಕ್ಕೆ ಬೇಕಾದಷ್ಟು ಜಾಗ ಇದ್ರೇನು ಇವತ್ತು ಇರ್ತಕ್ಕಂಥ ಗಿಡಗಳನ್ನ ಕಿತ್ತಾಕಿ ನಾವು ಗಿಡಗಳು ಇಷ್ಟಿಷ್ಟು ಲಕ್ಷ ಹೂಡಿದಿರಿ ಅಂತ ಹೇಳ್ಬಿಟ್ಟು ಹೇಳಿ ಬಿಲ್ ಮಾಡೋದಕ್ಕೋಸ್ಕರ ನೀವು ದುಡ್ಡು ಹೊಡೆಯೋದಕ್ಕೋಸ್ಕರ ಇವತ್ತು ಏನೇನ್ ಮಾಡ್ತಾ ಇರಿ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ದಿನಕ್ಕೊಂದೊಂದು ಭ್ರಷ್ಟಾಚಾರ, ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, S C P T S P ಇರ್ಬೋದು, ಮತ್ತೆ ಇದೇ ಇದ್ರ ಜೊತೆಲಿ ಬಂದ್ರೆ ಸಾರಾಯಿ ಅಂಗಡಿಗಳಿಂದ ಮಂತ್ಲಿಗಳು ಕಲೆಕ್ಷನ್ ಮಾಡೋಂಥದ್ದು ಇರ್ಬೋದು, ಈ ಗಿಡಗಳು ನೆಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿನೂ ಅದನ್ನ ಮೇಂಟೆನೆನ್ಸ್ಗೆ ಇಷ್ಟು ಅಂತ ಹೇಳ್ಬಿಟ್ಟು ಹೇಳಿ ಅದರಲ್ಲೂ ನೂರಾರು ಕೋಟಿ ಹಗರಣ ಮಾಡಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಅದನ್ನ ತನಿಖೆ ಮಾಡೋದಕ್ಕೆ ನಮ್ಮ ವಿರಾ ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರಾದಂಥ ನಾರಾಯಣ ಸಾಮಣ್ಣವರು ಒತ್ತಾಯ ಮಾಡ್ಬೇಕು ಅಂತ ಹೇಳಿ ಮನವಿ ಮಾಡ್ಕೊಂಡು, ಇವತ್ತು ನಿಮ್ಗೇನಾದ್ರು ತಾಕತ್ತಿದ್ರೆ ಇಲ್ಲಿ ಬರ್ಬೇಕಾಗಿತ್ತು. ನೀವು ಇದ್ದು ನೀವೇನ್ ತಪ್ಪು ಮಾಡಿದ್ರಿ, ನಮ್ಮ ರೈತರು ಏನ್ ತಪ್ಪು ಮಾಡಿದ್ರು, ಅವ್ರು ಏನ್ ಏನ್ ಜಮೀನ್ ಎತ್ಕೊಂಡು ಎಲ್ಲಾರು ಓಡಾಡಿದ್ರ, ಅವ್ರು ಉಳುಮೆ ಮಾಡ್ಕೊಂಡು ಜೀವನ ಮಾಡೋದಕ್ಕೋಸ್ಕರ ಇಟ್ಕೊಂಡಿರ್ತಕ್ಕಂಥ ಜಮೀನನ್ನ ನೀವು ಇವತ್ತು ಒಕ್ಲೆಬ್ಸೋದಕ್ಕೆ ಬಂದಿದ್ರಲ್ಲ, ಇಷ್ಟು ದಿನ ಏನ್ ಮಣ್ ತಿಂತಾ ಇದ್ರ ನೀವು? ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಂಥ ಜಮೀನುಗಳನ್ನ ಏಕಾಏಕಿ ಒಕ್ಲೆತ್ತೀರಂದ್ರೆ ಅವ್ರಿಗೆ ಸಾಗುವಳಿ ಪತ್ರ ಕೊಟ್ಟಿದ್ಯಾರು? ಆ ದರ್ಖಾಸ್ತ್ ಕಮಿಟಿ ಚೇರ್ಮನ್ ಆ ಲೋಕಲ್ ಎಮ್ ಎಲ್ ಎ ಇರ್ತಾರೆ. ಒಂದ್ ದರ್ಖಾಸ್ತ್ ಕಮಿಟಿ ಚೇರ್ಮನ್ ಅದನ್ನ ಸಾಗುವಳಿ ಪತ್ರ ಕೊಡ್ಬೇಕಂದ್ರೆ ಫಾರೆಸ್ಟ್ ಅವ್ರು ಎನ್ ಒ ಸಿ ತಗೊಂತಾರೆ, ಡಿ ಸಿ ಅವ್ರದ್ದು, ಎ ಸಿ ಅವ್ರದ್ದು, ತಹಸೀಲ್ದಾರ್ ಪ್ರತಿಯೊಬ್ಬರದನ್ನು ಸೈನ್ ಹಾಕಿ ಅದಾದ್ಮೇಲೆನೆ ಅದು ಸಾಗುವಳಿ ಪತ್ರ ಕೊಡೋಂಥದ್ದು. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಲಿಷ್ಠರಿಗೊಂದ್ ನ್ಯಾಯ, ಬಡವ್ರಿಗೊಂದ್ ನ್ಯಾಯ ಈ ರೀತಿಯಲ್ಲಿ ಮಾಡ್ತಾ ಇರ್ತಕ್ಕಂಥ ಈ congress ಧೋರಣೆ, ಈ ಅಧಿಕಾರಿಗಳ ಧೋರಣೆ, ಇದನ್ನೆಲ್ಲ ಖಂಡಿಸಿ ಮುಂದಿನ ದಿನಗಳಲ್ಲಿ ನಮ್ಮ KOLAR ಜಿಲ್ಲೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಫಾರೆಸ್ಟ್ ಇಲಾಖೆಯಿಂದ ರೈತರಿಗಾಗಿರ್ತಕ್ಕಂಥ ಅನ್ಯಾಯಗಳನ್ನ ಇಟ್ಕೊಂಡು ನಾವು ಉಗ್ರವಾದಂತ ಹೋರಾಟವನ್ನು ಮಾಡಬೇಕು. ಮತ್ತೆ ರೈತರ ಪರವಾಗಿ ಹೋರಾಟ ಮಾಡಿದವ್ರ ಮೇಲೆ ಎಲ್ಲೆಲ್ಲಿ ಕೇಸ್ಗಳಾಗಿದೆ, ಯಾರ್ಯಾರಿಗೆ ಏನೇನು ನಷ್ಟ ಆಗಿದೆ, ಆ ನಷ್ಟನ ಭರಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಫಾರೆಸ್ಟ್ ಇಲಾಖೆಗಳಿಗೆ ಕೋರ್ಟ್ನ ನ್ಯಾಯಾಧೀಶರ ಚೀಮಾರಿ ಹಾಕಿರ್ತಕ್ಕಂಥದ್ದು ನೀವು ವಿಡಿಯೋಗಳಲ್ಲಿ ನೋಡಿದ್ದೀರಿ. ಏ ನಿನ್ನ ಗಿಡ ಬೆಳೆಸೋದಕ್ಕೆ ನಿನ್ನನ್ನು ಅಧಿಕಾರಿ ಮಾಡಿರೋದು, ನಿನ್ನನ್ನ ಗಿಡ ತೆಗೆಯೋದಕ್ಕೆ ಯಾರು ನಿನ್ನ ಬಿಟ್ಟಿದ್ದು, ನಿನ್ ಅಧಿಕಾರ ಕೊಟ್ಟವ್ರು ಯಾರು, ನಿನ್ನ ಸಂಬಳದಲ್ಲಿ ಕಟ್ ಮಾಡ್ರಿ ಅದನ್ನ ಅಂತ ಹೇಳ್ಬಿಟ್ಟು ಹೇಳಿ ನ್ಯಾಯಾಧೀಶರು ಹೇಳಿರ್ತಕ್ಕಂಥದ್ದನ್ನ ಅದನ್ನೆಲ್ಲ ನಾವು ನೋಡಿದಿರಿ. ಅದಕ್ಕೋಸ್ಕರ ಯಾರೇ ಅಧಿಕಾರಿ ಇದ್ರೇನು ಇವತ್ತು ಏನ್ ರೈತರಿಗೆ ಅನ್ಯಾಯ ಆಗಿದೆ, ಆ ಹೆಣ್ಮಗಳಿಗೆ ಅನ್ಯಾಯ ಆಗಿರ್ತಕ್ಕಂಥದ್ದು ಅರೆಸ್ಟ್ಮೆಂಟ್ ಮಾಡಿರೋದು, ಅವ್ರ ಮೇಲೆ ಎಫ್ I R ಆಗೋವರೆಗೂ ನಾವು ನಿರಂತರವಾಗಿ ಇದ್ರ ಮೇಲೆ ಹೋರಾಟ ಮಾಡ್ಬೇಕು. ನಾನ್ ಸಮಣ್ಣವ್ರ ಜೊತೆಲಿ ನಾವು ಇರ್ತೀರಿ, ನಿಮ್ ಜೊತೆಲಿ ನಾವು ಇರ್ತೀರಿ. ನೀವು ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ I R ಮಾಡ್ಬೇಕು. ಆ ನಿಟ್ಟಿನಲ್ಲಿ ಲೋಕಲ್ ಸರ್ಕಲ್ ಇನ್ಸ್ಪೆಕ್ಟರ್ ಆದಂತ ಸತೀಶ್ ಅವರು, ವಿಠಲ್ ಅವರು ಏನ್ ನೀವು ಬಂದಿದ್ದೀರಿ, ನಮ್ಮ ಮನೆಯಲ್ಲಿ ಒಂದು ಹೆಣ್ಮಕ್ಳು ಇದ್ದಾರೆ, ತಾಯಿ, ತಂಗಿ, ಅಮ್ಮ, ಅಜ್ಜಿ, ಈ ತರ ನಮ್ಮ ಹೆಣ್ಮಕ್ಳ ಅನ್ಯಾಯ ಆದ್ರೆ ಯಾವ ರೀತಿ ನಾವು ಅದ್ರ ವಿರುದ್ಧ ತಿರುಗ್ತೀರಿ, ಅದೇ ರೀತಿಯಲ್ಲಿ ವರಲಕ್ಷ್ಮಿಗಾಗಿರ್ತಕ್ಕಂಥ ಅನ್ಯಾಯ, ಅವ್ರ ತಂದೆ ತೀರೋಗಿರ್ತಕ್ಕಂಥದ್ದು ಇದು ಕೊಲೆ ಅಂತ ಹೇಳ್ಬಿಟ್ಟು ಹೇಳಿ ಅವ್ರು ಬೆದರಿಕೆ ಹಾಕಿ ಹೆಣ್ಮಕ್ಳಿಗೆ ಅದು ಕೊಲೆ ನಿಟ್ಟಿನಲ್ಲಿ ಈ ತರ ಮಾಡಿದ್ದಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಕೇಸ್ ಮಾಡ್ಬೇಕು ಅಂತೇಳಿ ಅದುವರೆಗೂ ನಾವು ಹೋರಾಟ ಮಾಡ್ತೀರಿ. ಮತ್ತೆ ಸುಮಾರು ಕುರುಡುಮಲೆ ಬೇರೆ ಬೇರೆ ಕಡೆ ನಮ್ಮಲ್ಲಿ ನೀಲಗಿರಿ ಇದನ್ನ ಕಟಾವು ಮಾಡಿ ಹಿಂದೆ ನೀವು ನೋಡಿದಿರಿ, ನಮ್ಮ ಒಂದು ಇಲಾಖೆಗೆ ಈ ನೀಲಗಿರಿ ಇದ್ರದ್ದೆಲ್ಲ ಕೊಟ್ಟಿದ್ರು ಕಟ್ ಮಾಡ್ಕೊಳ್ಳೋದಕ್ಕೆ,
ಹೌದು, ಯಾವುದು K F D C
K F D C. ಅದೇ ರೀತಿಯಲ್ಲಿ ಇವತ್ತು ನಮ್ಮ KOLAR ಜಿಲ್ಲೆಯಲ್ಲಿ ನೀಲಗಿರಿ ಮರಗಳನ್ನ ತೆಗಿಬೇಕು ಅಂತ ಹೇಳಿದ್ರೇನು,
ಸೆವೆಂಟೀನಲ್ಲೇ ಆರ್ಡರ್ ಆಗಿದೆ, ಬ್ಯಾನ್ ಮಾಡಿದ್ದಾರೆ.
ಆದ್ರೂ ಇವತ್ತೂ ಆ ನೀಲಗಿರಿ ಮರಗಳನ್ನ ಹಾಕಂತವ್ದು, ಬೆಳೆದಿರ್ತಕ್ಕಂಥ ಮರಗಳನ್ನ ಕಾನೂನು ಬಾಹಿರವಾಗಿ ಅದನ್ನ ಕಡಿದು ಬೇರೆಯವ್ರಿಗೆ ಇವತ್ತು ಒಂದು ಟನ್ನು ಎಂಟು ಸಾವಿರ, ಇನ್ನೊಂದು ಮತ್ತೊಂದು ಹನ್ನೆರಡು ಸಾವಿರ ಇರೋದ್ರಿಂದ ಮಾರಂಥವ್ದು ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ನಾವು ಕೂಡಲೇ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ I R ಮಾಡಿಸ್ಬೇಕು. ಇವರಪ್ಪ ಏನ್ ಹೇಳಿ ಇವರು ಏನು ಆರ್ ಎಫ್ ಗಳನ್ನ ಡಿ ಎಫ್ ಗಳನ್ನ ಇವ್ರನ್ನೆಲ್ಲ ಇದು ಮಾಡೋದ್ರಲ್ಲಿ ನಮ್ಮ ಕೇಂದ್ರ ಸರ್ಕಾರನಿದೆ. ಕೇಂದ್ರ ಸರ್ಕಾರದಲ್ಲಿ ನಾವು ಒತ್ತಾಯ ಮಾಡೋದ್ರ ಮುಖಾಂತರ ನಾರಾಯಣ ಸಾಮಣ್ಣವ್ರು ಇಲ್ಲಿ ವಿಧಾನ ಪರಿಷತ್ತಲ್ಲಿ ಮತ್ತೆ ನಾವು ಎಲ್ಲ ಒಟ್ಟಿಗೆ ಹೋಗಿ ನಾರಾಯಣ ಸಾಮಣ್ಣವ್ರ ನೇತೃತ್ವದಲ್ಲಿ ನಾವು ಕೇಂದ್ರದಲ್ಲೂ ಇದ್ರ ಮೇಲೆ ಕಂಪ್ಲೇಂಟ್ ಮಾಡಿ ಮತ್ತೆ ಮಹಿಳಾ ಆಯೋಗಕ್ಕೂ ವರಲಕ್ಷ್ಮಿ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಕೊಟ್ಟು ಅದನ್ನ ಕೇಸ್ ಬುಕ್ ಮಾಡಿ ಅವ್ರಿಗೆ ನ್ಯಾಯ ಸಿಕ್ಕವ್ರಿಗೂ ನಾವೆಲ್ಲ ಹೋರಾಟ ಮಾಡ್ತೀರಿ, ನಿಮ್ ಜೊತೆಲಿ ಇರ್ತೀರಿ. ಯಾವುದೇ ಕಾರಣಕ್ಕೂ ನೀವು ಭಯ ಬೀಳ್ಬೇಡಿ. ನಿಮ್ ಜಮೀನನ್ನ ನೀವು ಉಳಿ. ಯಾರೇ ಬಂದ್ರೇನು ನೀವೇನ್ ಗಂಡಸರಿದ್ದೀರಿ, ನೀವು ಬಟ್ಟೆಗಳು ಗಿಟ್ಟೆಗಳು ಪ್ಯಾಂಟ್ಗಳು ಗಿಂಟಗಳು ಹಾಕೊಂಡು ಮೀಸೆಗಳು ಬಿಟ್ಕೊಂಡಿರ್ತೀರಿ ಅಂದ್ರೆ ಆ ಹೆಣ್ಮಕ್ಳಿಗೆ ರಕ್ಷಣೆ ಕೊಟ್ಟಿಲ್ಲ ಅಂದ್ರೆ ನೀವು ಗಂಡಸ್ರೇ ಅಲ್ಲ. ನೀವು ಯಾರ್ಯಾರ ಅಧಿಕಾರಿಗಳು ಅಲ್ಲಿ ಬಂದು ಹೆಣ್ಮಕ್ಳ ಮೇಲೆ ಹಲ್ಲೆ ಮಾಡ್ತಾರೆ, ಹೆಣ್ಮಕ್ಳ ಮೇಲೆ ರೋಪ್ ಹಾಕ್ತಾರೆ, ಅದನ್ನ ನೀವು ಎಲ್ಲಾರ ಹತ್ರ ಮೊಬೈಲ್ಗಳಿದೆ, ಅದನ್ನ ವಿಡಿಯೋ ಮಾಡಿ ಅದನ್ನ ಸೋಷಿಯಲ್ ಮೀಡಿಯಲ್ಲಿ ಬಿಡೋದ್ರ ಮುಖಾಂತರ ಅವ್ರ ಫಾರೆಸ್ಟ್ ಮಿನಿಸ್ಟರ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು. ಆ ಮಟ್ಟಕ್ಕೆ ನಾವೆಲ್ಲರೂ ರೆಡಿ ಆಗ್ಬೇಕು ಅಂತ ಹೇಳಿ ಈ ಗ್ರಾಮಕ್ಕೆ ಕರೆದು ನಾಲ್ಕು ಮಾತನಾಡಲು ಅವಕಾಶ ಮಾಡ್ಕೊಂಡು ತಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.